ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ ಅಂತ ಸ್ಮೃತಿಗಳೇ ಸಾರ್ತಾ ಇದ್ದಾವೆ.
ನಿನ್ನ ಬಾಯಾಗ ಅಲ್ಲಿಲ್ಲ.
ಇನ್ನು ತಾಯಿಗಿಂತ ಹೆಚ್ಚಿನ ದೇವರೇ ಇಲ್ಲ ಅಂತ ವೇದಗಳು ಹೇಳ್ತಾನೆ ಇದ್ದಾವೆ. ನಿಜರಪ್ಪ, ನಮ್ಮನ್ನು ನವಮಾಸ ಗರ್ಭದಲ್ಲಿ ಹೊತ್ತು ಕಷ್ಟ ನೋವು ಸಾವುಗಳನ್ನು ಸಹಿಸಿ ನಮ್ಮ ಜನ್ಮದೊಂದಿಗೆ ಪುನರ್ಜನ್ಮನೇ ಪಡೆದಂಥ ಆ ತಾಯಿ ಋಣ ಎಷ್ಟು ಜನ್ಮ ಆದರೂ ತೀರ್ಸಕ್ಕಾಗಂಗಿಲ್ರಪ್ಪ.
ಇವ್ರು ಡಿಜನ್ ಬಿಡಿಸ್ತಾರ ನಮ್ಮ ಅಪ್ಪಾಜಿರ ಡಿಜನ್ ಬಿಡಿಸ್ತಾರ ಇಬ್ರೇ.
ಅಂದಾಗ ನಮ್ಮ ತಾಯಿಗೆ ನಾವು ಒಬ್ಬನೇ ಮಗ. ಸಣ್ಣಂದಿರ್ತ ಸಾಲಿ ಅಂತರೂ ಕಲಿಯಲಿಲ್ಲದೆ ಇನ್ನು ಗರಡಿ ಮನೆಗೆ ಹೋಗಿ ತಾಲೀಮ್ ಮಾಡಿ ಕುಸ್ತಿ ಆಡುವುದನ್ನು ಕಲಿತೆ. ಸುತ್ತ ಹತ್ತು ಹಳ್ಳಿಗಳೊಳಗೆ ಜಾತ್ರೆಗೆ ಕುಸ್ತಿ ಆಡಕ್ಕೆ ನನ್ನ ಕರೀತಿದ್ರು. ಹಳ್ಳಿ ಜನ ಎಲ್ಲ ಬಂಡಿ ಕಟ್ಕೊಂಡು ಸೈಕಲ್ ಮೇಲೆ ಬಂದ್ಬಿಡೋರು, ನಡ್ರೋ ಪೈಲ್ವಾನ್ ಮಲ್ಲಪ್ಪನ ಕುಸ್ತಿ ನೋಡಕ್ಕೆ ಭಾಳ ಚಮಕಿರ್ತೈತಿ ಅಂತ. ಏನಾಗ್ತಿತ್ತ ಏನೋ, ಆ ಆಂಜನೇಯನ ಕೃಪಾಶೀರ್ವಾದದಿಂದ ಸೊಡ್ಡು ಹೊಡೆದು ಕುಸ್ತಿ ಕಣದಾಗ ಇಳಿದ ಎಂಥ ಪೈಲ್ವಾನ್ ಇದ್ರು ಹೆಚ್ಚು ಒಗದ ಬಿಡವ. ಊರ್ ಜನ ಎಲ್ಲ ನನ್ನ ಹೆಗಲ ಮೇಲೆ ಕುಂಡ್ರಿಸ್ಕೊಂಡು ಹೂವಿನ ಮಾಲೆ ಹಾಕಿ ಗುಲಾಲ ಭಂಡಾರ ಉಗ್ಗಿ ಊರು ತುಂಬ ಹಲಿಗೆ ಮೆರವಣಿಗೆ ಹಚ್ಚವ್ರು. ಎಂಥ ಚಂದ ನಡೆದಿತ್ರಿ ನಮ್ಮ ಕುಸ್ತಿ. ನಮ್ಮವ್ವ ಒಳಗೊಳಗ ಚಿಂತೆ ಮಾಡಕತ್ತಿದ್ಲು, ಈತ ಒಬ್ಬ ಮಗ ಹಿಂಗೆ ಕುಸ್ತಿ ಆಡ್ಕೊಂತ ಊರು ಊರು ತಿರುಗಿ ಊರು ಬಿಟ್ಟು ಹೋದಾನು ಅಂತ ತಿಳ್ಕೊಂಡು ತನ್ನ ತಮ್ಮನ ಮಗಳನ್ನ ತಂದು ನನಗೆ ಮದುವೆ ಮಾಡಿದ್ಲು ನೋಡ್ರಿ. ಅಲ್ಲಿಗೆ ಮುಗೀತು ನಮ್ದು ಕುಸ್ತಿ ಆಡೋದು. ಎಲ್ಲ ಕಡೆ ವಾಹಿನಿ ಆಗಿಬಿಡ್ತು. ಈ ಬಡಿಯಾನ್ ಮಲ್ಲಪ್ಪ ಕುಸ್ತಿ ಆಡೋದು ಬಿಟ್ಟಾನ, ಹೆಂಡತಿ ಮಾಡ್ಕೊಂಡಾನ ಅಂತ ಮದುವೆ ಮಾಡ್ಕೊಂಡು ಬಂದೆ. ಆಕಿನೂ ಆರು ತಿಂಗಳದಾಗ ಹೊಟ್ಲೆ ಆದ. ನಮ್ಮ ಮಾವ ನನ್ನ ಅಳಿಯ ಕುಸ್ತಿ ಒಗದಾನ ಅಂತ ಹತ್ತು ತೊಲಿ ಬಂಗಾರ ಚೈನ ನನಗೆ ಹಾಕಿ ಊರಿಗೆ ಊಟ ಹಾಕಿಸಿ ಕುಬಿಸಿದ ಕಾರಣನೂ ಮಾಡಿದ್ನ. ಒಂಬತ್ತು ತಿಂಗಳು ತುಂಬಿದ್ದು ಡಾಕ್ಟರ್ ಹತ್ರ ಕರ್ಕೊಂಡು ಹೋದೀವಿ. ಡಾಕ್ಟರ್ ಹೇಳೇ ಬಿಟ್ರು, ಹೊಟ್ಟೆ ಕೂಸಿಲ್ರಿ, ನೀರು ತುಂಬ್ಯಾವ ಅಂತ. ನಮ್ಮಕ್ಕಿ ಎದೆ ಹೊಡ್ಕೊಂಡು ಸತ್ತ ಹೋದ್ಲು ನಡಿ. ಇನ್ನು ಹೆಂಡತಿ ಸತ್ತ ಮೇಲೆ ನಮ್ಮ ಹಣಿ ಬರ ತಲೆ ಕೈ ಹಚ್ಕೊಂಡು ಕುಂಡ್ರಾಕ ಹತ್ತಿದೆ. ನಮ್ಮವ್ವ ಇಂದು ನಾಳೆ ಅನ್ನಂಗೆ ಆಗಿದ್ಲು. ಯಪ್ಪ ಮಗನ ಒಬ್ಬನ ಬಿಡೋದು ಬ್ಯಾಡಪ್ಪ, ಮನೆಗೆ ದೀಪ ಹಚ್ಚಕ್ಕೆ ಬೇಕು ಅಂತ ಎರಡನೇ ಮದುವೆ ಮಾಡಿದ್ಲು. ಆಕಿನೂ ಬಂದಕ್ಕಿನ ಆರು ತಿಂಗಳು ಹೊಟ್ಲಿನೂ ಆದ್ಲ. ನನಗೆ ಚಿಂತೆ ಹಿಡೀತು, ಎಲ್ಲಿ ಇವನವನು ಮೊದಲಿನಂಗೆ ಇದನ್ನು ಹೊಕ್ಕತ್ತೋ ಅಂತ. ನಾ ಕೇಳಿದೆ, ನೋಡ್ರಿಪ್ಪ ನನಗೆ ಮಕ್ಕಳ ಭಾಗ್ಯ ಐತೋ ಇಲ್ಲೋ ಅಂತ. ಅವ್ರು ಹೇಳಿದರು, ಯಾಕೆ ಚಿಂತೆ ಮಾಡ್ತೀರಿ, ಅವಳಿ ಜವಳಿ ಎರಡು ಅಲ್ಲವ ಅಂದರು. ಸಂತೋಷ ಆಯಿತು, ದೇವರು ಒಂದು ಕಸ್ಕೊಂಡ್ರು ಎರಡು ಕೊಟ್ಟನಲ್ಲಪ್ಪ ಅಂತ. ಒಂಬತ್ತು ತಿಂಗಳು ತುಂಬಿದ್ದು ಹತ್ತು ತಿಂಗಳು ಹನ್ನೊಂದನೇ ತಿಂಗಳು ದಾಟಾಕ್ ಬಂತು, ಬಾಣತನ ಆಗುವಲ್ದು. ಡಾಕ್ಟರ್ ತಲೆ ಕೈ ಹಚ್ಕೊಂಡು ಕುಂತಾರೆ. ನಾ ಕೇಳಿದೆ, ಯಾಕ್ರಿ ಅಪ್ಪ ಹೆಂಗಿದು? ಅವ್ರಂದರು, ಆ ಎರಡೂ ಅವಳಿ ಜವಳಿ ಹುಡುಗರು ಒಂದಕ್ಕೊಂದು ಹತ್ಕೊಂಡವ್ರಿ, ಬಾಣ್ತನ ಭಾಳ ಕಷ್ಟ ಐತಿ ಅಂದರು. ಮತ್ತೆ ಹೆಂಗಾರೆ ಮಾಡಿ ನಾನು ಹೆಂಡ್ತಿನ ಉಳಿಸ್ಕೋರಿಯಪ್ಪ ಅಂದೆ. ಬಾಣ್ತನದೊಳಗೆ ನಾನು ಹೆಂಡ್ತಿ ಆ ಕೂಸ ಸತ್ತವಾದು ನಡಿ. ಇನ್ನು ಹೆಂಗ್ರಪ್ಪ, ಊರಾಗ ನಾವು ಹೊಂಟ್ರೆ ಸಾಕು ಹೆಣ್ಮಕ್ಳೆಲ್ಲ ಬಾಗ್ಲ ಮುಚ್ಕೊಳಕತ್ರು. ಬಂದು ನೋಡಯ್ಯವ್ವ, ಇದ್ರ ಹೆಣ ಎತ್ತಲ ಇಬ್ಬರು ಹೆಂಡ್ರನ್ನ ಕೊಂದು ಮಲ್ಲೆ ಅಂತ. ಇನ್ನೇನು ಮಾಡ್ರಿ, ಏನು ಗುಡಿ ಹಿಡಿಲ ಗುಡ್ಡ ಸೇರ್ಲೆ. ಅವನು ಮೊದಲ ಹಸಿರು ಮೇಯ್ದಿತ್ತ ಹೋರಿ ಕರ ಹೆಂಗ್ ಸಮಾಧಾನ ಕೊಂಡಿರ್ತೀರಿ? ಮೂರನೇ ಲೆಕ್ಕಿಗೆ ಮಾಡ್ಕೊಂಡು ಬಾಂದೆ. ಆಕಿಗೆ ಹೇಳಿದೆ, ಪಾರಿ ಹೊಟ್ಲೆ ಆಗ್ಬೇಡ, ಹೊಟ್ಲೆ ಆದಿ ಅಂದ್ರೆ ಸಾಯ್ತಾರೆ. ಕೇಳಲಾರ್ದೆ ಹಠಕ್ಕೆ ಬಿದ್ದು ಹೊಟ್ಲಾಗಿ ಅವಳಿಗೆ ಅವಳಿಗೆ ಎರಡು ಹೆಣ್ಣು ಹಡಿದು ಅಕ್ಕಿನೂ ಪುಟ್ಟದು ವಾದ್ಲು. ಇಲ್ಲಿಗೆ ಮುಗೀತು ನೋಡ್ರಿ ಪೈಲ್ವಾನ್ ಮಲ್ಲಣ್ಣನ ಹೆಂಡ್ರ ಪುರಾಣ. ಅವು ಎರಡು ಹುಡುಗರು ದೊಡ್ಡ ಆಗ್ಯಾವ. ಒಂದಕ್ಕೆ ಕೆಂಪಮ್ಮ ಕರೆಮ್ಮ ಅಂತ ಹೆಸರಿಟ್ಟೀನಿ. ಇಬ್ಬರು ದಿನಾಲು ತಪ್ಪದ ಕಾಲೇಜಿಗೆ ಹೋಗ್ತಾರೆ. ಕಲಿಯಕ್ಕಲ್ರಿ ಮತ್ತೆ ನಮ್ಮ ಗಿಡದ ತೆಂಗಿನಕಾಯಿ ವ್ಯಾಪಾರಕ್ಕೆ ಹೋಗ್ತಾರೆ. ವ್ಯಾಪಾರಕ್ಕೆ ಹೋಗಿ ಸುರುಳಿತ್ ಬಂದು ಇಷ್ಟು ರೊಕ್ಕ ಆಗೈತಪ್ಪ ಅಂತೇಳಿ ಕೊಟ್ಟಿದ್ದು ಒಂದೇ ದಿನ ಗೊತ್ತೇ ಇಲ್ಲ.
ಫೋನ್ ಕೊಡು ಇಲ್ಲಿಂದ, ಫೋನ್ ಕೊಡು.
ಯಾರು ಕೂಡ ಜಗಳ ತೆಗೆದ ಬಂದಿರ್ತಾರೆ.
ನಮ್ಮ ಅಜ್ಜ ಫೋನ್ ಮಾಡಿ ಕೊಡು. ನಮ್ಮ ಅಜ್ಜ ನಮ್ಮ ಅಜ್ಜ ಫೋನ್ ಮಾಡಾಕತ್ತಾನ, ಫೋನ್ ಕೊಡು.
ಹೆಚ್ಚು ಕಡಿಮೆ ಆದ್ರೆ ಏನ ಪೈಲ್ವಾನ್ ಮಲ್ಲಣ್ಣನ ಮತ್ತೆ ಸ್ವಾಟಿ ಹೊಡಿತಾರೆ ಇವರು. ಅಲ್ಲ, ನೀವು ಕ್ಯಾಕಿ ಹೊಡಿತೀರಿ, ಗಂಡ ಹಡ್ದಿರ್ಬೇಕು ನೀವು, ನನ್ನಂಗೆ ಹೆಣ್ಣು ಹಡ್ದಿದ್ರೆ ಈ ಕಡೆ ಮಾರಿ ಮಾಡಿದವರು ಅತ್ತ ಕುಂದಿರ್ತಿದ್ವಿ. ಏನು ಮಾಡುದ್ರಿಪ್ಪ? ಓ ಬಂದ್ರಲ್ಲ, ಬರ್ರಿ.
ಬಾಲ ಬಾಡ ಬಾ, ಇವತ್ತು ನಮ್ಮಪ್ಪ ಹೇಳಿ ನಿನ್ನ ಕಾಲ್ ಮುರಿಸ್ಲಿಲ್ಲ ಅಂದ್ರೆ ನನ್ನ ಹೆಸರು ಕೆಂಪಿನಲ್ಲ. ಬಾಲ ಬಾ. ಬಾಲೋ ಚಿಟ್ಟೆ ಬಾ, ನಮ್ಮಪ್ಪ ಪೈಲ್ವಾನ್ ಅದನ್ನ ಎಲ್ಲಾರ್ದು ಎಲ್ಲ ಮುರಿದು ಪುಡಿ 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 ಮಾಡ್ತಾನ ಬಾ.
ನಾನು ಪೌಡರ್ ಫ್ಯಾಕ್ಟ್ರಿ ಇಟ್ಟಿನ, ಎಲುಬು ಪುಡಿ ಪುಡಿ ಬೇವ. ಅವಾಗಿತ್ತು ತಾಕತ್ತ, ಈಗ ಎಲ್ಲಿ ಐತಿ? ಅವರ ಬಂದು ನನ್ನ ಕಾಲು ಮುರಿದ್ರೆ ಸಹಿ ಅದವ. ಬರ್ರಿ ಬರ್ರಿ.